ನಮ್ಮ N K S TV four ವರದಿ ಬೆನ್ನಲ್ಲೇ ತಾಲೂಕಿನ ದಂಡಾಧಿಕಾರಿ ಅನಿಲ್ ಬಡಿಗೇರ್ ಕೊಗನೂರು ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ಆದರೂ ಸಹ ಗ್ರಾಮಸ್ಥರ ಮನವೊಲಿಸುವಲ್ಲಿ ವಿಫಲರಾಗಿದ್ದಾರೆ. ಹೌದು, ಕೊಗನೂರು ಗ್ರಾಮಕ್ಕೆ ಭೇಟಿ ನೀಡಿದ ತಾಲೂಕಿನ ದಂಡಾಧಿಕಾರಿ ಗ್ರಾಮಸ್ಥರ ಬೇಡಿಕೆಗೆ ಮೌಖಿಕವಾಗಿ ತಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡೋದಾಗಿ ಹೇಳಿದ್ರು. ಆದರೆ ತಹಶೀಲ್ದಾರ್ ಮಾತಿಗೆ ಗ್ರಾಮಸ್ಥರು ಮೌಖಿಕದ ಭರವಸೆಗೆ ಒಪ್ಪೋದಿಲ್ಲ, ಲಿಖಿತವಾದ ಭರವಸೆಯ ಗ್ಯಾರಂಟಿ ನೀಡಿ ಅಂದ್ರೆ ಮಾತ್ರ ನಮ್ಮ ಚುನಾವಣಾ ಮತದಾನ ಬಹಿಷ್ಕಾರವನ್ನ ಹಿಂಪಡೆಯುವ ನಿರ್ಧಾರವನ್ನ ಕೈಬಿಡ್ತೀವಿ ಅಂತ ಪಟ್ಟು ಹಿಡಿದ್ರು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಹದಿನೆಂಟು ಹುತಾತ್ಮರ ನೆಲವಾದ ಕೊಗನೂರಿನಲ್ಲಿ ತಾಲೂಕಿನ ತಹಶೀಲ್ದಾರ್ ಕೊಗನೂರು ಗ್ರಾಮಕ್ಕೆ ಭೇಟಿ ನೀಡಿದ್ದು, ಚುನಾವಣೆ ಬಹಿಷ್ಕಾರದ ಸಮಸ್ಯೆಯ ಕಾರಣವನ್ನ ತಿಳಿದು ನಾವು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಡ್ತೇವೆ ಅಂತ ಹೇಳಿದ್ರು. ಆದರೆ ಅಧಿಕಾರಿಗಳ ಮಾತನ್ನ ನಂಬದ ಗ್ರಾಮಸ್ಥರು ನಿಮ್ಮ ಮಾತನ್ನು ಹೇಗೆ ನಂಬೋದು, ನಂಬಿಕೆ ಸಾಧ್ಯವಾಗೋದಿಲ್ಲ, ನಮಗೆ ಮೌಖಿಕ ಉತ್ತರ ಬೇಡ, ಖಚಿತವಾದ ಬರಹದ ಮೂಲಕ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಿ ಅಂತ ಪಟ್ಟು ಹಿಡಿದ್ರು. ನಂತರ ಅಧಿಕಾರಿಗಳಿಗೆ ಮತ್ತು ಗ್ರಾಮಸ್ಥರ ನಡುವೆ ಮಾತುಕತೆ ನಡೆದು ಗ್ರಾಮಸ್ಥರು ಚುನಾವಣಾ ಮತ ಬಹಿಷ್ಕಾರ ಸಂಧಾನಕ್ಕೆ ಒಪ್ಪಲ್ಲದ ಕಾರಣ ತಹಶೀಲ್ದಾರ್ ಗ್ರಾಮದಿಂದ ನಿರ್ಗಮಿಸಿದ್ರು. Basavaraj Navalgund, N K S T V four, Shirahatti.
ನಿಮ್ ಸಾಮಾನ್ ಕೊಟ್ಟ ಇನ್ನೊಂದ್ ಕಡೆ ಎಲ್ಲ
ಇದಕ್ಕೆಲ್ಲ ಸರ್ ಒಂದ್ ಪ್ರತಿ ಪಂಚಾಯತ್ ಕೊಟ್ಟಿದ್ದಾರೆ.
ಅಲ್ಲ, ಒಂದ್ ನಿಮಿಷ, ನಾ ಕಳೆದಾಗತ್ರಿ.
ಬರ್ರಿ.
ಇದನ್ನೆಲ್ಲ ಪರಿಶೀಲನೆ ಮಾಡಿ ನಮ್ ಖಚಿತವಾಗಿ ಪರಿಹಾರ ಕೊಡ್ತಂತ ನಾವು ರೈಟಿಂಗ್ ನ ಕೊಟ್ಬಿಡ್ರಿ, ನಾವ್ ಇದನ್ನೆಲ್ಲ ಹಿಂತಕ್ಕಂತೀವಿ.
ಇಲ್ಲಿ ನೋಡಪ್ಪ, ಖಚಿತವಾಗಿ ಕೊಡಾಕ ತಹಶೀಲ್ದಾರ್ ಅಟ್ಟ ಮಾಡೋದಲ್ಲ ಇದು.
ಹಂಗ ನಾವು ಮಾಡಂಗಿಲ್ಲ ಸರ್, ದಯವಿಟ್ಟು ಮಾಡಂಗಿಲ್ಲ.
ಎಲ್ಲ ಇಲಾಖೆಯವರು ಕೇಳಿಲ್ಲ
ನಮ್ಮನ್ನ ಮನವೊಲಿಸೋ ಕೆಲಸ ಮಾಡ್ಬೇಡಿ. ಮನೋಜ್ ಡೈರೆಕ್ಟ್ ಏನ್ ಕೇಳಿದ್ರೆ ಅವ್ರು ಖಚಿತ ಕೊಡೋದ್ರಿ.
ನೋಡಪ್ಪ.
ರೈಟಿಂಗ್ಸ್ ನಾಗ ಕೊಡ್ಲಿ, ರೈಟಿಂಗ್ಸ್ ನಾಗ ಕೊಡ್ಲಿ. ಇಲ್ಲಿ ಮಾತಾಡ್ತೀರಲ್ಲ, ರೈಟಿಂಗ್ಸ್ ನಾಗ ಕೊಡ್ಲಿ.
ಅಲ್ಲ, ಈಗ ನೀವೇನಂದ್ರಿ, ಗಾಂವ್ ಠಾಣೆ ವಿಸ್ತರಣೆ ಮಾಡ್ಬೇಕಂದ್ರಿ. ಗಾಂವ್ ಠಾಣೆ ವಿಸ್ತರಣೆ ಯಾರು ಮಾಡ್ತಾರೆ? ತಹಶೀಲ್ದಾರ್ ಮಾಡ್ತಾರ? ಮಾಡಕ್ ಆಗುದಿಲ್ಲ. ಪ್ರಸ್ತಾವನೆ ರೆಡಿ ಮಾಡಿ ಕಳಿಸ್ಬೋದು ನಾವ್ ಇಲ್ಲಿಂದ.
ಆಮೇಲೆ ಸರ್ ಒಮ್ಮೆ
ಡಿ ಸಿ ಅವ್ರ ಮನೆ ಕೊಡ್ಬೇಕು.
ಹಿಂದೆ ಕೊಟ್ಟಿದೆ ಅಲ್ಲ, ಹಿಂದೆ ಕೊಟ್ಟಿದೆ, ಹಿಂದೆ ಕೊಟ್ಟಿದ್ದೆ.
ಆಲ್ರೆಡಿ ಆಗಿದೆ.
ಹಿಂಗ್ ಕೊಟ್ಟಿದ್ರೆ ಕೊಟ್ಟಿಲ್ಲ, ಹಿಂಗ್ ಕೊಟ್ಟಿದ್ರೆ ಲೆಟರ್ ಕೊಟ್ಟೈತಲ್ಲ.
ಬೇಕಲ್ಲ ನಮ್ಗೀಗ. ಈಗ ಇದ್ದಷ್ಟು ಮನಿ ಇದಾವ.
ಸೈಡ್
ಹೌದಾ?
ಮ್ಯಾಗ ಎತ್ತಿರ್ ಕಾಣದಲ್ಪ ಅದು.
ಎಲ್ಲ ಡಾಕ್ಯುಮೆಂಟ್ಸ್
ಇಲ್ಲಿ ಬನ್ನಿ.
ಆಯ್ತಿಲ್ಲಪ್ಪ. ಹಾ, ನೀವೇನಪ್ಪ ಪ್ರಜಾಪ್ರಭುತ್ವ ಬಲಪಡಿಸೋರು ನೀವು ಯುವಕರು. ಹಾ? ನೀವು ಹೆಂಗ?